ಬಿಳಿ ದಾಸವಾಳ ಹೂ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಗಳು, ಆ್ಯಂಟಿಸೆಪ್ಟಿಕ್, ಉರಿಯೂತ ನಿವಾರಕ ಗುಣ ಇರುವಂಥ ಒಂದು ಅಮೂಲ್ಯವಾದ ಹೂವು. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಇದರ ವೈಜ್ಞಾನಿಕ ಹೆಸರೇನು ಗೊತ್ತಾ? ಹೈಬಿಸ್ಕಸ್ ರೋಸಾ ಸೈನೆಸಿಸ್ ಅಂತ. ಬಿಳಿ ದಾಸವಾಳದಲ್ಲಿ ಬೇರು, ಎಲೆ, ಕಾಂಡ, ಹೂಗಳಲ್ಲಿ ತುಂಬ ಔಷಧಿ ಗುಣ ಹೊಂದಿದ್ದು ಆಯುರ್ವೇದದಲ್ಲಿ ಮನೆಮದ್ದಾಗಿ ಬಳಸುವಂತಹ ಏಕೈಕ ದಾಸವಾಳ ಬಿಳಿ ದಾಸವಾಳ. ದಾಸವಾಳದಲ್ಲಿ ತುಂಬ ಟೈಪ್ಸ್ ಇದೆ. ಇದರಲ್ಲಿ ಪ್ರಮುಖವಾದದ್ದು ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದ್ದಂಥ ದಾಸವಾಳ ಅಂದರೆ ಬಿಳಿ ದಾಸವಾಳ. ಈ ಬಿಳಿ ದಾಸವಾಳ ಗಿಡದಲ್ಲಿ ಇನ್ನೊಂದು ಪಿಂಕ್ ದಾಸವಾಳ ಕೂಡ ಬರುತ್ತೆ, ನಮ್ಮ ಮನೆಯಲ್ಲಿ ಬರುತ್ತೆ. ಇದೇ ಗಿಡ, ಒಂದೇ ಗಿಡದಲ್ಲಿ ನೋಡಿ, ಇದು ಪಿಂಕ್, ಇದು ಒಂದೇ ಗಿಡದಲ್ಲಿ ಪಿಂಕ್ ಬರುತ್ತೆ, ವೈಟ್ ದಾಸವಾಳ ಕೂಡ ಬರುತ್ತೆ. ಅದು ಕೂಡ ಪ್ರಯೋಜನನೇ ಪಿಂಕ್ ದಾಸವಾಳ ಕೂಡ. ನಮ್ಮ ಕೂದಲು ಆರೋಗ್ಯಕರವಾಗಿ ಬೆಳೆಯಲು, ಬೇಗ ಬಿಳಿಯಾಗದಿರಲು, ಕೂದಲು ಉದುರುವ ಸಮಸ್ಯೆ ಇದ್ದರೆ, ಆಮೇಲೆ ಬಿಳಿ ದಾಸವಾಳ ಹೂವು ಮತ್ತು ಎಲೆಗಳನ್ನು ಅರೆದು ತಲೆಗೆ ಹಚ್ಚುವುದರಿಂದ ಕಡಿಮೆಯಾಗಿ ತಲೆ ಹೊಟ್ಟು ಕೂಡ ನಿವಾರಣೆಯಾಗಿ ಕೂದಲು ದಟ್ಟವಾಗಿ ಸೊಂಪಾಗಿ ಬೆಳೆಯಲು ಸಹಾಯ ಮಾಡುತ್ತೆ ಈ ಬಿಳಿ ದಾಸವಾಳ. ಮಹಿಳೆಯರಲ್ಲಿ ಕಂಡುಬರುವಂಥ ಬಿಳಿ ಮುಟ್ಟಿನ ಸಮಸ್ಯೆಗೆ ಬಿಳಿ ದಾಸವಾಳದ ಹೂವಿನ ಕಷಾಯ ಅಥವಾ ಹೂವನ್ನು ಹಾಗೇ ತಿನ್ನುವುದರಿಂದ ಕೂಡ ಕಂಟ್ರೋಲಿಗೆ ಬರುತ್ತೆ. ರಕ್ತದೊತ್ತಡ ಅಂದರೆ ಬಿ ಪಿ, ಈ ಬಿಳಿ ದಾಸವಾಳ ಹೂವಿನ ಟೀ ಕುಡಿಯೋದ್ರಿಂದ ಬಿ ಪಿ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ನಿಯಂತ್ರಣವಾಗುತ್ತೆ. ಅಥವಾ ದಾಸವಾಳದ ಮೊಗ್ಗನ್ನು ಅರೆದು ಹಾಲಲ್ಲಿ ಸೇರಿಸಿ ಕುಡಿಯೋದ್ರಿಂದ ಕೂಡ ಈ ಸಮಸ್ಯೆ ದೂರವಾಗುತ್ತೆ. ಇದರಲ್ಲಿ ಇರುವಂತಹ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು ಅಲ್ಲದೆ ಶೀತ, ಕೆಮ್ಮು, ಆಮೇಲೆ ನಮಗೆ ಗಂಟಲು ನೋವು ಆಗಾಗ ಬರುತ್ತೆ ಅಲ್ವಾ, ಆ ಸಮಸ್ಯೆಗಳಿಂದ ಕೂಡ ದೂರ ಇಡಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಬಿಳಿ ದಾಸವಾಳ ಹೂವನ್ನು ಸೇವಿಸೋದ್ರಿಂದ ಅತಿಸಾರ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಮಲಬದ್ಧತೆ ಸಮಸ್ಯೆಗಳನ್ನು ನಿವಾರಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಯಕೃತ್ತಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ಮೂತ್ರಕೋಶದ ಕಲ್ಲುಗಳ ನಿವಾರಣೆಗೆ ಕೂಡ ಇದು ತುಂಬ ಪ್ರಯೋಜನಕಾರಿ ಔಷಧಿಯಾಗಿ ತಯಾರು ಮಾಡ್ತಾರೆ ಆಯುರ್ವೇದದಲ್ಲಿ ಮನೆಮದ್ದಾಗಿ. ನಮ್ಮ ತ್ವಚೆಯ ಕಾಂತಿ ಅಂದರೆ ಸೌಂದರ್ಯ ಸೌಂದರ್ಯವನ್ನು ಹೆಚ್ಚಿಸಲು ಹೂವಿನ ಎಸಳನ್ನು ನೀರಿನಲ್ಲಿ ಕುದಿಸಿ ಜೇನುತುಪ್ಪದೊಂದಿಗೆ ತಿನ್ನುವುದರಿಂದ ನಮ್ಮ ಮುಖ ಬಿಳಿಯಾಗಿ ಮುಖದ ಕಾಂತಿ ಹೆಚ್ಚುತ್ತೆ. ಅಲ್ಲದೆ ಸೌಂದರ್ಯವರ್ಧಕಗಳಲ್ಲಿ ಹೆಚ್ಚಾಗಿ ಬಿಳಿ ದಾಸವಾಳವನ್ನು ಉಪಯೋಗಿಸ್ತಾರೆ. ಅಲ್ಲದೆ ನಮ್ಮ ಕೂದಲಿಗೆ ತೆಂಗಿನ ಎಣ್ಣೆಯಲ್ಲಿ ಬಿಳಿ ದಾಸವಾಳದ ಎಲೆಗಳನ್ನು ಮತ್ತು ಹೂಗಳನ್ನು ಕಾಯಿಸಿ ದಿನನಿತ್ಯ ತಲೆಗೆ ಹಚ್ಚುವುದರಿಂದ ಕೂದಲು ಬೇಗ ಬೆಳ್ಳಗಾಗುವುದನ್ನು ಕೂಡ ತಪ್ಪಿಸ್ಬೋದು. ಅಲ್ಲದೆ ದೇಹಕ್ಕೆ ಈ ಎಣ್ಣೆಯನ್ನು ಹಚ್ಚುವುದರಿಂದ ದೇಹಕ್ಕೆ, ಚರ್ಮಕ್ಕೆ ಹೆಚ್ಚು ಕಾಂತಿಯನ್ನು ಕೂಡ ಕೊಡುತ್ತೆ.
ಬಿಳಿ ದಾಸವಾಳದ ಹೂವನ್ನು ತಿನ್ನುವುದರಿಂದ ಹೊಟ್ಟೆ ನೋವು, ಬಾಯಿ ಹುಣ್ಣು ದೂರ ಮಾಡಬಹುದು. ಹೂವನ್ನು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡು ಹಾಲಿನಲ್ಲಿ ಬೆರೆಸಿ ಕುಡಿಯುವುದರಿಂದ ಓದುವ ಮಕ್ಕಳ ಮೆಮೊರಿ ಪವರ್, ಬುದ್ಧಿಶಕ್ತಿ ಇನ್ನಷ್ಟು ಹೆಚ್ಚಿಸಬಹುದು. ಆಯುರ್ವೇದದಲ್ಲಿ ಮನೆಮದ್ದಾಗಿ ಹೆಚ್ಚಾಗಿ ಉಪಯೋಗಿಸುವಂತಹ ಬಿಳಿ ದಾಸವಾಳ ಹೂವಿನ ಪ್ರಯೋಜನ, ಔಷಧಿ ಗುಣಗಳನ್ನು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಯಾವುದೇ ರೀತಿಯ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಮನೆಮದ್ದು ಮಾಡುವ ಮೊದಲು ಆಯುರ್ವೇದಿಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಮದ್ದಾಗಿ ಉಪಯೋಗಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾದುದು ಅನಿಸಿದರೆ ನಿಮ್ಮ ಅಕ್ಕಪಕ್ಕದವರಿಗೂ ಬಿಳಿ ದಾಸವಾಳದ ಔಷಧಿ ಗುಣಗಳ ಬಗ್ಗೆ ತಿಳಿಸಿ. ಹಾಗೆ ಲೈಕ್, ಶೇರ್ ಮಾಡಿ, ಪ್ರೀತಿಯಿಂದ ಒಂದು ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ, ನಿಮಗೆ ಉಪಯೋಗವಾಗಿತ್ತಾ ಈ ವಿಡಿಯೋದಿಂದ ಅಂತ ತಿಳಿಸಿ. ಹಾಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನನಗೆ ಸಹಕರಿಸಿದ ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you.